ಕೊಟ್ಟೂರು ಸೆಪ್ಟೆಂಬರ್ 17ರಂದು ಪೊಲೀಸ್ ಠಾಣೆಯಲ್ಲಿ ಧರ್ಮಸ್ಥಳ ಸಂಘದ ಮಹಿಳೆಯರಿಗೆ ಪಿಎಸ್‍ಐ ಗೀತಾಂಜಲಿ ಸಿಂಧೆರವರ ಮಾರ್ಗದರ್ಶನದ ಮೂಲಕ ಕಾನೂನು ಅರಿವು ಕಾರಟಗಿ ತಾಲೂಕಿನ ಸಮನ್ವಯಾಧಿಕಾರಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಕ್ಷೇತ್ರ ಅಧ್ಯಯನದ ಪ್ರವಾಸಗೊಂಡ ಮಹಿಳೆಯರಿಗೆ ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ಕಾನೂನು ಅರಿವು ಕೆ ವಿಷ್ಣುವರ್ಧನ್ ತಿಳಿಸಿದರು. ಮತ್ತು ಸ್ವಾಗತ ಅಧಿಕಾರಿಯಾಗಿ ಜಿ ಚಂದ್ರಶೇಖರ್ ಕೆಲ ಮಾಹಿತಿ ನೀಡಿ, ಭಯಪಡುವ ಅವಶ್ಯಕತೆ ಇಲ್ಲ, ಹಾಗೇನೇ ಮಹಿಳೆಯರು ನಿರ್ಭೀತಿ ಇಲ್ಲದೆ ಯಾವುದೇ ವಿಷಯದ ಬಗ್ಗೆ ದೂರನ್ನು ಸಲ್ಲಿಸಬಹುದು ಮತ್ತು ಮನೆಯಲ್ಲಿ ಗಾಡಿ ಇರುವ ಬೈಕ್ ಸವಾರರಿಗೆ ಹೆಲ್ಮೆಟ್ ಬಳಸಿ ಎಂದು ಹೇಳಬೇಕು ಮತ್ತಿತರರ ವಿಷಯದ ಬಗ್ಗೆ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ರೇವಣಸಿದ್ದಪ್ಪ ಪೊಲೀಸರು, ಧರ್ಮಸ್ಥಳದ ಸಂಘದ ಮಹಿಳೆಯರು ಸೇರಿದ್ದರು ಮತ್ತು ಧರ್ಮಸ್ಥಳ ಸಂಘದ ಸಮನ್ವಯಾಧಿಕಾರಿಯಾದ ಮಂಜುಳಾ ಹಾಗೂ ಸುನೀತಾರವರು ಪ್ರವಾಸ ಕುರಿತು ಅಗ್ನಿಶಾಮಕ ಠಾಣೆ, ಪೊಲೀಸ್ ಠಾಣೆ ನಂತರ ಶ್ರೀ ಕ್ಷೇತ್ರ ಕೊಟ್ಟೂರೇಶ್ವರ ದೇವಸ್ಥಾನದ ದರ್ಶನ ಪಡೆದವು ಎಂದು ತಿಳಿಸಿದರು.
ದಿಢೀರ್ 112ಗೆ ಕರೆ ಮಾಡಿ ತಿಳಿಸಿದರೆ ನಮ್ಮ ಪೊಲೀಸ್ ಇಲಾಖೆ ವಾಹನ ನಿಮ್ಮ ಮನೆ ಹತ್ರನೇ ಬಂದು ಕೂಡಲೇ ನಿಮಗೇನು ಸಮಸ್ಯೆ ಇದೆ ಅದಕ್ಕೆ ಸ್ಪಂದನೆಯನ್ನು ನೀಡುತ್ತೆ. ಎಷ್ಟೋ ಜನ ಏನು ಮಾಡ್ತಾರೆ ಗೊತ್ತಾ, ಪೊಲೀಸ್ ಸ್ಟೇಷನ್ ದೂರ ಇದೆ ಸರ್, ನಾವು ಬರೋಕ್ಕೆ ಲೇಟ್ ಆಯಿತು, ಆ ಥರದ್ದೇನು ಬೇಡ. ನೀವು 112ಗೆ ಕರೆ ಮಾಡಿದರೆ ವಾಹನ ನಿಮ್ಮ ಮನೆ ಹತ್ರನೇ ಬರುತ್ತೆ. ಆಮೇಲೆ ಇನ್ನೂ ಹೇಳಬೇಕು ಅಂದರೆ, ಮಹಿಳೆಯರಿಗೆ ನೀವು ಪೊಲೀಸ್ ಸ್ಟೇಷನ್ಗೆ ಯಾವುದೇ ನಿರ್ಭೀತಿ ಇಲ್ಲದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ದೂರನ್ನು ಸಲ್ಲಿಸಬಹುದು, ಮೊದಲನೇದು. ಎರಡನೇದು, ನಿಮ್ಮ ಈ ಧರ್ಮಸ್ಥಳ ಸಂಘ ಏನು ಮಾಡಿದೆ, ಮಹಿಳೆಯರ ಸಬಲೀಕರಣ ಆಗಬೇಕಂತ ಇಷ್ಟೆಲ್ಲ ಪ್ರೋಗ್ರಾಮ್ಗಳನ್ನು ಹಾಕಿದೆ. ನೀವು ಈ ಮಾಹಿತಿಯನ್ನು ನೀವಷ್ಟೇ ಇಟ್ಕೋಬಾರ್ದು, ನಿಮ್ಮ ಅಕ್ಕಪಕ್ಕದವ್ರಿಗೆ ಹೋಗಿ ಹಂಚಬೇಕು ಅದನ್ನು. ಆಮೇಲೆ ಇತ್ತೀಚೆಗೆ ಹೆಚ್ಚಿನದಾಗಿ ಏನಾಗಿದೆ, ಬಂಗಾರವನ್ನು ಪಾಲಿಷ್ ಮಾಡಿಕೊಡ್ತೀವಿ, ಅಥವಾ ನಿಮ್ಮದು ಯಾವುದೋ ಒಂದು 10,000 ದುಡ್ಡು ಕೊಡ್ರಿ, ನಾವೊಂದು ಪೆಟ್ಟಿಗೆಲಿಟ್ಟು ಡಬಲ್ ಮಾಡಿಕೊಡ್ತೀವಿ, ಈ ಥರದ ವಂಚನೆಗಳು ಹೆಚ್ಚಾಗಿ ನಡೀತಾ ಇದ್ದಾವೆ ಗ್ರಾಮಗಳಲ್ಲಿ. ಏನಾಗುತ್ತೆ, ನೀವು ಸರ ಹಾಕೊಂಡಿದ್ದೀರಲ್ರಿ, ಅದು ಪಾಲಿಷ್ ಮಾಡಿಕೊಡ್ತೀವಿ ಅಂತ ಇಸ್ಕೊಂಡು ಅದನ್ನು ಅವ್ರು ತಗೊಂಡ್ಬಿಟ್ಟು ಯಾವುದೋ ನಕಲಿ ಬಂಗಾರವನ್ನು ಕೊಟ್ಟೋಗುವಂಥ ಘಟನೆಗಳು ಹಳ್ಳಿಗಳಲ್ಲಿ ನಡೀತಾ ಇದ್ದಾವೆ. ನೀವು ಅಂಥ ಯಾವುದೇ ಆಮಿಷಕ್ಕೆ ಒಳಗಾಗಬಾರ್ದು. ಯಾವುದೋ ಒಂದು ದೂರವಾಣಿ ಕರೆ ಬಂದು ನಿಮ್ಮ OTP ಕೊಡಿ, OTP ಕೊಟ್ಟರೆ ನಿಮ್ಮ ಅಕೌಂಟನ್ನು ಸರಿ ಮಾಡ್ತೀವಿ, ಅಥವಾ ನಿಮಗೊಂದು ಯಾವುದೋ ಒಂದು ಆಫರ್ ಕೊಡ್ತೀವಿ, ಈ ರೀತಿ ಏನಾದರೂ ನಿಮಗೆ ಆಫರ್ ಹೇಳಿ ನಿಮ್ಮ OTP ತೊಗೊಂಡು ನಿಮ್ಮ ಲಿಂಕ್ ಆಗಿರುವಂಥ ಅಕೌಂಟಿನ ಹಣವನ್ನು ಎಲ್ಲೋ ಕೂತ್ಕೊಂಡು ಫ್ರಾಡರ್ ಅಂದರೆ ಸೈಬರ್ ಕ್ರೈಮ್ಗಳು ಹೆಚ್ಚಾಗ್ತಾ ಇದ್ದಾವೆ. ಆ ರೀತಿ ಯಾವುದೇ ನೀವು OTPಗಳನ್ನು ಶೇರ್ ಮಾಡಬೇಡ್ರಿ. ಆಮೇಲೆ ನಿಮ್ಮ ಯಜಮಾನರಿಗೆ ಅಥವಾ ನಿಮ್ಮ ಮಕ್ಕಳಿಗೆ ವಾಹನ ಚಲಾವಣೆ ಮಾಡಬೇಕಾದ್ರೆ ಹೆಲ್ಮೆಟ್ಟನ್ನು ಧರಿಸಿ ಬೈಕನ್ನು ಚಲಾವಣೆ ಮಾಡಿರಿ ಅಂತ ತಿಳಿಸ್ಬೇಕು. ಯಾಕೆಂದರೆ ಯಾವುದೇ ಬೈಕ್ ಅಪಘಾತ ಆದರೆ ಮೊದಲು ಇಂಜುರಿ ಆಗೋದೇ ತಲೆಗೆ.
ಕೈ ಹೋದ್ರೆ ತಂದು ಹಾಕ್ಬೋದು, ಕಾಲು ಹೋದ್ರೆ ಏನೋ ಒಂದು ಮಾಡ್ಬೋದು, ತಲೆನೇ ಹೋದ್ರೆ ತಲೆ ತರಕ್ಕಾಗುತ್ತಾ? ಯಾವುದೇ ಕಾರಣಕ್ಕೂ ಆಗಲ್ಲ. ನೀವು ಹೆಲ್ಮೆಟ್ ಬಳಕೆ ಮಾಡೋಕ್ಕೆ ನಿಮ್ಮ ಮಕ್ಕಳಿಗಿರ್ಬೋದು, ನಿಮ್ಮ ಪೋಷಕರಿಗಿರ್ಬೋದು ಅಥವಾ ನಿಮ್ಮ ಗಂಡಂದ್ರಿಗೆ, ಹಿರಿಯರಿಗೆ ಎಲ್ಲ ತಿಳಿಸ್ಬೇಕು. ಆಮೇಲೆ ಅಪ್ರಾಪ್ತ ವಯಸ್ಕರಿಗೆ ಬೈಕ್ ಚಲಾವಣೆ ಮಾಡೋಕ್ಕೆ ಕೊಡಬಾರ್ದು. ಈಗ ನಿಮ್ಮ ಮಕ್ಳು ಇರ್ತಾರೆ, 15 ವರ್ಷ 16 ವರ್ಷ ಆಗಿರುತ್ತೆ, ಅವನು ಆಲ್ರೆಡಿ ಬೈಕ್ ತೊಗೊಂಡು ಓಡಾಡ್ತಿರ್ತಾನೆ. ಹಂಗೇನಾದರೂ ಅವನು ಬೈಕ್ ಚಲಾವಣೆ ಮಾಡಬೇಕಾದ್ರೆ ಶಿಕ್ಷೆಗೆ ಒಳಗಾದರೆ 25,000 ದಂಡವನ್ನು ಕಟ್ಟಬೇಕು ಅವರು. ಓಕೆನಾ? ಇಲ್ಲ.
ನಮಸ್ತೆ ಸರ್, ನನ್ನ ಹೆಸರು ಮಂಜುಳಾ ಅಂತ ಹೇಳ್ಬಿಟ್ಟು ನಾನು ಕಾರಟಗಿ ತಾಲೂಕಿನ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಸರ್. ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಕ್ಷೇತ್ರ ಅಧ್ಯಯನ ಪ್ರವಾಸವನ್ನು ಹಮ್ಮಿಕೊಂಡಿರ್ತೀವಿ ಸರ್. ಆ ಕೇಂದ್ರದ ಸದಸ್ಯರಿಗೆ ನಾವು ಅಗ್ನಿಶಾಮಕ ಠಾಣೆ ಮತ್ತು ಪೊಲೀಸ್ ಠಾಣೆಗಳ ಇಲಾಖೆ ಭೇಟಿ, ಅದಾದ ನಂತರ ದೇವಸ್ಥಾನಗಳ ಕ್ಷೇತ್ರ ಅಧ್ಯಯನ ಪ್ರವಾಸ ಅಂದಾಗ ದೇವಸ್ಥಾನಗಳ ಸ್ವ ಉದ್ಯೋಗಗಳ ತರಬೇತಿ ಮಾಡಿರುವಂಥ ಸದಸ್ಯರನ್ನ ಭೇಟಿ ಮಾಡಿಸ್ತಾ ಇರ್ತೀವಿ ಸರ್. ಈಗ ನಮಗೆ ಅಗ್ನಿಶಾಮಕ ಠಾಣೆಯಲ್ಲಿ ಕೆಲವೊಂದು ವಿಷಯಗಳು ಗೊತ್ತಾಯ್ತು ಸರ್. ಬೆಂಕಿ ಹತ್ತಿದಾಗ, ಅದಾದ ನಂತರ ಗ್ಯಾಸ್ ಸ್ಫೋಟ ಆದಾಗ ಯಾವ ರೀತಿಯೆಲ್ಲ ಅವರು ಬೆಂಕಿ ಹಾರಿಸ್ಬೇಕು ಅನ್ನೋದ್ರ ಮೂಲಕ ತೋರಿಸ್ಕೊಟ್ರು ಸರ್, ಡೆಮೋ ಮಾಡಿ ತೋರಿಸ್ಕೊಟ್ರು. ಅದಾದ ನಂತರ ಈಗ ಸರ್ ಕೂಡ ನಮಗೆ ಇಲಾಖೆ ಭೇಟಿ ಮಾಡಿದ್ವಿ. ಪೊಲೀಸ್ ಇಲಾಖೆ ಭೇಟಿ ಮಾಡಿದಾಗ ಅಲ್ಲಿನೂ ಕೂಡ ಹೆಚ್ಚಿನ ಮಾಹಿತಿ ಸಿಕ್ತು ಸರ್. ಈಗ ಏನೇ ಒಂದು ಸಮಸ್ಯೆ ಆದಾಗ ಮಹಿಳೆಯರು ಹಿಂಜರಿಕೆದಲ್ಲೇ ಬಂದ್ಬಿಟ್ಟು ಅವರು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬಹುದು. ಆಮೇಲೆ ಈಗ ಕುಡಿತ ಮಾಡಿ ಜನ ಅಕ್ಕಪಕ್ಕದಲ್ಲಿ ಜಗಳ ಮಾಡ್ತಾ ಇರ್ತಾರೆ, ಅವರನ್ನು ಕೂಡ ಒಂದ್ ಸರಿ ಹೇಳಿಸ್ತಾರೆ, ಎರಡ್ ಸರಿ ಹೇಳ್ತಾರೆ. ಅವ್ರ ಮಾತು ಕೇಳಿದ ಸಂದರ್ಭದಲ್ಲಿ ಅವರು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬಹುದು ಅನ್ನೋದ್ರ ಮೂಲಕ ನಮಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಸರ್.
Okay, thank you.
ನಮಸ್ಕಾರ ಸರ್, ನನ್ನ ಹೆಸರು ಸುನೀತಾ ಅಂತ ಹೇಳ್ಬಿಟ್ಟು ನಾವು ಬ್ರಹ್ಮಕಮಲ ಸಂಘದ ಸದಸ್ಯರಾಗಿದ್ದೀವಿ. ಕಾರಟಗಿಯಿಂದ ಬಂದಿದ್ದೀವಿ ಸರ್. ಆದರೆ ನಾವು ನಾಲ್ಕು ಗೋಡೆ ಮಧ್ಯೆ ಇದ್ದವ್ರನ್ನ ಹೊರಗಡೆ ತಂದಿರೋದಂದರೆ ನಮ್ಮ ಧರ್ಮಸ್ಥಳ ಸಂಘದವ್ರು ಅಂತ ಹೇಳ್ಬೋದು ಸರ್. ನಾವು ನಾಲ್ಕು ಗೋಡೆ ಮಧ್ಯೆ ಇದ್ದು ಏನೂ ಕಲ್ತಿಲ್ಲ, ಆದರೆ ಹೊರಗಡೆ ಬಂದು ಎಲ್ಲ ತಿಳಿದುಕೊಂಡಿದ್ದೀವಿ. ಇವರು 6 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ನಮ್ಮನ್ನ ಅಧ್ಯಯನ ಪ್ರವಾಸಕ್ಕೆ ಕರ್ಕೊಂಡೋಗಿದ್ದಾರೆ. ಇವು ಮೇಡಮ್ ಅವರಿಂದ ಭಾಳ ತಿಳ್ಕೊತೀವಿ. ಈ ಅಗ್ನಿಶಾಮಕ ದಳದಿಂದ ಸ್ವಲ್ಪ ಮಾಹಿತಿ ಪಡೆದಿದ್ವಿ. ಈ ಪೊಲೀಸ್ ಸ್ಟೇಷನ್ ಬಂದು ಮಾಹಿತಿ ಪಡೆದೀವಿ. ಆಮೇಲೆ ಕೊಟ್ಟೂರೇಶ್ವರನ ದರ್ಶನ ಮಾಡಿಕೊಂಡು.